ದಕ್ಷಿಣ ಕನ್ನಡ ಮುಸ್ಲಿಂ ಯೋಜನಾ ಬಸೋದಿಂದ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಈ ಪತ್ರಿಕಾಗೋಷ್ಠಿಯಲ್ಲಿ ಯೋಜನ ಪರಿಷತ್ತಿನ ಪದಾಧಿಕಾರಿಗಳಾಗಿರ್ತಕ್ಕಂಥ ಬಸಿ ಹೊರಗಡಕ ಮೂನ್ ಬಪ್ಪಳಿಗೆ ಅವರನ್ನು ಸ್ವಾಗತಿಸಿದ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮರನ್ನು ಕೂಡ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ ನಿನ್ನೆ ಬಂಟ್ವಾಳ ತಾಲೂಕಿನ ಭಕ್ತಮ್ಮ ಹಿಂದುತ್ವವಾದಿಗಳಿಂದ ರೌಡಿಗಳ ಕೃತ್ಯದಿಂದ ನಮ್ಮ ಸಹೋದರ ಶಹೀದ್ ಅಬ್ದುರ್ ರಹಮಾನ್ ರಹೀಮ್ ಅವರು ನಿನ್ನೆ ಮರಣವನ್ನು ಹೊಂದಿದ್ದಾರೆ ಮತ್ತೆ ಕಲಂದರ್ ಸಾಫಿ ಎಂಬ ಯುವಕನ ಮೇಲೆ ಹತ್ಯೆಗೆ ಯತ್ನ ಕೂಡ ನಡೆದಿದೆ ಇದರ ಹಿನ್ನೆಲೆಯನ್ನು ನೋಡಿದಾಗ ರಾಜ್ಯ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ವಿಫಲವಾಗಿದೆ ಪೊಲೀಸ್ ಇಲಾಖೆಯವರು ಕೂಡ ಅವರ ವೈಫಲ್ಯತನ್ನು ನೇರವಾಗಿ ಕಂಡು ಬರ್ತಾ ಇದೆ ಈ ಹಿಂದೆ ರೌಡಿಶೇಖರ್ ಒಬ್ಬನನ್ನು ಹತ್ಯೆಯಾದಂಥ ಸಂದರ್ಭದಲ್ಲಿ ಅದರ ಬಳಿಕ ಅನೇಕ ಕಾರ್ಯಕ್ರಮದಲ್ಲಿ ಅವರ ಅವನ ಸಂತಾಪ ಸಭೆಯಲ್ಲಿ ಕೂಡ ಪ್ರತಿಕಾರದ ಮಾತುಗಳನ್ನು ನೇರವಾಗಿ ಕೆಲವು ಹಿಂದುತ್ವವಾದಿಗಳು ಅದರಲ್ಲಿ ಭರತ್ ಉಪ್ಪೇರಾಮ ವ್ಯಕ್ತಿ ಪುತ್ತೂರಿನಲ್ಲಿ ಬಂದು ಪ್ರತಿಕಾರದ ಮಾತನಾಡಿ ಕೊಲೆಗೆ ಕೊಲೆ ಮಾಡುತ್ತೇವೆ ಅಂತ ರಾಜ ಹೇಳಿದಾಗ ಈ ಇಲಾಖೆ ಅವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಅವರನ್ನು ಬಂಧನ ಮಾಡುವಂತ ಕೆಲಸ ಕೂಡ ಆಗಲಿಲ್ಲ ಅದಾದ ಬಳಿಕ ಯಾವುದೇ ಅನುಮತಿ ಇಲ್ಲದೆ ಭಜಪ ಚಲೋ ಕಾರ್ಯಕ್ರಮವನ್ನು ಮಾಡಿದರು ಅಲ್ಲಿ ಸಾವಿರಾರು ಯುವಕರನ್ನು ಸೇರಿಸಿ ಪ್ರಚೋದನಕಾರಿ ಭಾಷಣವನ್ನು ಮಾಡಿದಂಥ ಶ್ರೀಕಾಂತ್ ಕಾರ್ಕಲನು ಅವರನ್ನು ಕೂಡ ಅವರ ಮೇಲೆ ಕೇಸು ಕೂಡ ಮಾಡಲಿಲ್ಲ ಅವರನ್ನು ಬಂಧನ ಕೂಡ ಆಗಲಿಲ್ಲ ಇಲ್ಲಿ ಏನಾಗಿದೆ ಅಂದ್ರೆ ಪೊಲೀಸ್ ಇಲಾಖೆ ಸರ್ಕಾರ ಇದೆಯೋ ಇಲ್ಲೋ ಎಂಬ ಅನುಮಾನವನ್ನು ಒಟ್ಟು ಹಾಕ್ತಾ ಇದೆ ನಮ್ಮಲ್ಲಿ ಒಬ್ಬ ನಾಲ್ಕು ಗೃಹ ಸಚಿವರು ಅವರಿಗೆ ಪೊಲೀಸ್ ಇಲಾಖೆಯನ್ನು ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿಗಳು ಕೂಡ ಇಲ್ಲ ಮತ್ತೊಬ್ಬರು ಅತಿಥಿ ಉಸ್ತುವಾರಿ ಸಚಿವರು ಒಮ್ಮೆ ಅತಿಥಿ ಈ ಕಾಲೇಜಿಗೆ ಹೋಗ್ತಾರೆ ಆಕೆ ಬಂದು ಹೋಗ್ತಾರೆ ಇಲ್ಲಿ ಕಾನೂನು ಸುವಸ್ಥೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂದರೆ ಜನರಿಗೆ ನೈಜ ಹಿಂದೂಗಳಿಗಾಗ್ಲಿ ಅಲ್ಪಸಂಖ್ಯಾತರಿಗಾಗಿ ರೋಡಲ್ಲಿ ನಡೆದಾಡುವಂಥ ಪರಿಸ್ಥಿತಿ ಹಾಗೆ ಈ ಜಿಲ್ಲೆಯಲ್ಲಾಗಿದೆ ಈ ಹಿಂದುತ್ವವಾದಿಗಳಿಂದ ಈ ಇಪ್ಪತ್ತು ಪರ್ಸೆಂಟ್ ಹಿಂದುತ್ವವಾದಿಗಳಿಂದ ಹಿಂದೂ ಸಮುದಾಯ ಇವತ್ತು ತಲೆ ತಗ್ಗಿಸುವಂತ ಒಂದು ವ್ಯವಸ್ಥೆಗೆ ಇವತ್ತು ಬಂದಿದೆ ಇವತ್ತು ಪೊಲೀಸ್ ಇಲಾಖೆಯವರು ಕೇಳ್ತಾ ಇದ್ದಾರೆ ನೀವು ರೌಡಿ ಹತ್ಯಾದಂತ ಸಂದರ್ಭದಲ್ಲಿ ಬಲತ್ಕಾರವಾದಂತಹ ಬಂದ್ಗೆ ಕರೆ ಕೊಟ್ಟು ಬಲತ್ಕಾರವಾಗಿ ಬಂದ್ ಮಾಡಿಸಿದ್ರು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದ್ರು ಕೂಡ ಗುಂಪು ಗುಂಪಾಗಿ ಹೋಗಿ ಬಂದ್ ಮಾಡುವಂಥ ಸಮಯದಲ್ಲಿ ಅವರನ್ನು ಅವರ ಮೇಲೆ ಲಾಠಿ ಜಾತಿ ಮಾಡುವಂಥ ಕೆಲಸವೂ ಮಾಡಲಿಲ್ಲ ಅವರನ್ನು ಬಂಧನ ಮಾಡುವಂಥ ಕೆಲಸವೂ ಕೂಡ ಮಾಡಲಿಲ್ಲ ಅವರ ಜೊತೆಯಾಗಿ ಪೊಲೀಸ್ ಜೀಪ್ನಲ್ಲಿ ಹೋಗಿ ಬಂದ್ ಮಾಡಿಸುವಂಥ ಕೆಲಸ ಆಗಿದೆ ಇದಕ್ಕೆ ಯಾರು ಹೊಣೆ ಈ ಇದನ್ನು ಕೇಳುವವರು ಯಾರು ಅಲ್ಪಸಂಖ್ಯಾತರ ಮೇಲೆ ನಿರಂತರ ಒಬ್ಬ ನಿರಪರಾಧಿ ವಿಶ್ವಾಸ ದ್ರೋಹದಿಂದ ಹೊಹಿಗೆ ಲೋಡ್ ಅನ್ನು ತರಿಸಿ ಆ ವಹಿಗೆ ಅನ್ಲೋಡ್ ಮಾಡಿದಂತ ಮನೆಯಲ್ಲೇ ಕೂಡ ಅವನನ್ನು ಹಿಂದಿನಿಂದ ತಲ್ವಾರ್ನಲ್ಲಿ ಕಳೆದು ಬಲೆ ಮಾಡುವುದಾದ್ರೆ ಪರಿಸ್ಥಿತಿ ಯಾವ ಸ್ಥಿತಿಗೆ ಜಿಲ್ಲೆ ಮುಟ್ಟಿದೆ ಎಂಬುದನ್ನು ನಾವಿವತ್ತು ಮನಕೊಂಡ್ ಬೇಕಾಗಿದೆ ನಾನು ಇವತ್ತು ಈ ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಲಿ ರಾಷ್ಟ್ರಪತಿ ಆಡಳಿತ ಜಾರಿ ಆಗಲಿ ಅಂತ ನಮ್ಮ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತೊಬ್ರು ನಮ್ಮ ಸ್ಪೀಕರ್ ಸಾಹೇಬ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಈ ಜಿಲ್ಲೆಯಲ್ಲಿ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಈ ಜಿಲ್ಲೆಯಲ್ಲಿ ಇಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ ಏನಾಗಿದ್ರು ಕೂಡ ಗಡಿಬಿಡಿ ಅಂತ ಹೇಳ್ತಾ ಇದ್ದಂತ ವ್ಯಕ್ತಿ ಇವತ್ತು ಅವರದೇ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ಗಡಿಬಿಡಿ ಹಾಕಂಡ ಅವರಿಗೆ ನಮ್ಮ ಮಕ್ಳು ಯಾರದಲ್ಲ ಇವು ಬಟ್ಟಾಳ ತಾಲೂಕಿನ ಒಬ್ಬ ಅವರ ಹತ್ತಿರದ ಕ್ಷೇತ್ರದ ವ್ಯಕ್ತಿ ಇವತ್ತು ಹತ್ಯೆ ಆಗಿದೆ ನಾನು ಇ ಟಿ ಕೇಳ್ತಾ ಇದ್ದೇನೆ ನಿಮ್ಮಲ್ಲಿ ಅಧಿಕಾರ ಇದೆ ನಿಮ್ಮ ಸರ್ಕಾರ ಇದೆ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದಕ್ಕಾಗಿ ನಿಮ್ಮ ಕೊಡುಗೆ ಏನು ಐದ ಐದಾರು ಸಲ ನೀವು ಶಾಸಕರಾಗಿದ್ದೀರಿ ಇಲ್ಲಿಯ ಸಚಿವರಾಗಿದ್ದೀರಿ ಇವತ್ತು ಉನ್ನತ ಸ್ಥಾನವಾದಂಥ ಸ್ಪೀಕರ್ ಸ್ಥಾನದಲ್ಲಿದ್ದೀರಿ ಈ ಜಿಲ್ಲೆಯಲ್ಲಿ ಸಾಮರಸ್ಯವಂತ ನಿಮ್ಮಿಂದ ಸಾಧ್ಯವಾಗುವುದಿಲ್ಲವೇ ಇದಕ್ಕೆ ಕಾರಣ ಅವರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅವರ ಓಟನ್ನು ಇವತ್ತು ಭದ್ರಪಡಿಸಲಿಕ್ಕೋಸ್ಕರ ಅವರು ಇಂಥ ಒಂದು ಸೌಹಾರ್ದಕ್ಕೆ ಒತ್ತು ಕೊಡುವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ ಈ ಹಿಂದೆ ಈ ಈ ಘಟನೆಯಲ್ಲಿ ಈ ಹತ್ಯೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಇವರ ಮೇಲೆ ಯು ಪಿ ಅಡಿಯಲ್ಲಿ ಅವರ ಪ್ರಕರಣವನ್ನು ದಾಖಲಿಸಬೇಕು ಮತ್ತೆ ಈ ಪ್ರಚೋದನಕಾರಿ ಭಾಷಣ ಮಾಡಿದಂತ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕು ನಿನ್ನೆ ಸರ ಪಂಪರ ಮೇಲೆ ಕೇಸ್ ಆಗಿದೆ ಅರೆಸ್ಟ್ ಮಾಡಿ ನಾಟಕ ಮಾಡ್ತಾ ಇದೆ ಮುಸಲ್ಮಾನರ ಮನ್ನಿಗೆ ಕಣ್ಣೆರಚುವಂತ ಕೆಲಸ ಇವತ್ತು ಸರ್ಕಾರ ಮತ್ತು ಇಲಾಖೆ ಮಾಡುತ್ತಾ ಇದೆ ನಾಚಿಕೆ ಆಗಬೇಕು ಇವರಿಗೆ ನಿನ್ನೆ ರಾತ್ರಿ ಕೊಂಡೋಗಿ ಜಡ್ಜಿ ಮಾಡ್ತಾರೆ ಜಾಮೀನು ಸಿಗ್ತದೆ ಒಬ್ಬ ತಮಿಳ್ನಾಡಿನಿಂದ ಬಂದ ರೌಡಿ ನಿಷ್ಠರ್ ಇವತ್ತು ಇಲ್ಲಿ ಇಷ್ಟೊಂದು ಅಹಂಕಾರದಲ್ಲಿ ಬರೀತನ ಆದ್ರೆ ಇಲ್ಲಿಯ ಬೇರೆ ಕೆಲಸ ಇನ್ನು ಮುಂದೆ ಆಗ್ಬೇಕಾಗಿದೆ ನಾವು ಅದನ್ನು ಖಂಡಿತ ಮಾಡ್ತೇವೆ ಈ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ತುರುನಾಡಿನಲ್ಲಿ ಹುಟ್ಟಿ ಬೆಳೆದಂತ ನಾವು ಬೇರೆ ಮಕ್ಕಳು ಇವತ್ತು ತಮಿಳ್ನಾಡಲ್ಲಿ ಬಂದಂತ ವ್ಯಕ್ತಿ ಅವರು ಇಲ್ಲಿ ಆಡಳಿತ ಅಂತ ಆದ್ರೆ ಇಲ್ಲಿಯ ಅಹ್ ಜನರಿಗೆ ಜನರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾವು ಇವತ್ತು ಮನವರಿಕೆ ಮಾಡಿಕೊಳ್ಬೇಕಾದಂತ ಅಗತ್ಯ ಇದೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ ನನ್ನ ಸಹೋದರ ಹಿಂದೂ ಸಹೋದರರಲ್ಲಿ ಎಂಬತ್ತು ಪರ್ಸೆಂಟ್ ಶಾಂತಿಯನ್ನು ಬಯಸುವಂತ ಹಿಂದೂ ಸಹೋದರರು ಈ ಡೋಗಿ ಹಿಂದುತ್ವವಾದಿಗಳನ್ನು ಒಡೆದು ಕೆಲಸ ಇವತ್ತು ಈ ಜಿಲ್ಲೆಯಲ್ಲಿ ಆಗಬೇಕಾಗಿದೆ ನೀವು ಆ ಕೆಲಸ ಮಾಡುದಾದ್ರೆ ಇಡೀ ಮುಸ್ಲಿಂ ಸಮುದಾಯ ನಿಮ್ಮ ಜೊತೆಗಿದೆ ಇಲ್ಲಿ ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾದತೆಯಿಂದ ಬದುಕಬೇಕಾಗಿದೆ ಇಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಬೇಕಾಗಿದೆ ಇಲ್ಲಿ ಯಾವ ಕಂಪನಿಗಳು ಕೂಡ ಇವತ್ತು ಇಲ್ಲಿ ಜಿಲ್ಲೆಗೆ ಬರ್ತಾ ಇಲ್ಲ ಕೋಮಕಲಪ ಎಂಬ ಒಂದು ಅಣೆಪಟ್ಟಿಯನ್ನು ಕಟ್ಟಿದೆ ಈ ಜಿಲ್ಲೆ ಆದ ಕಾರಣ ಇಲ್ಲಿ ಶಾಂತಿಯುತವಾಗಿ ಬದುಕಬೇಕು ಶಾಂತಿ ನೆಮ್ಮದಿಯಿಂದ ಸೌಹಾರ್ದತೆ ಬದುಕಬೇಕು ಹಿಂದೂ ಮುಸ್ಲಿಂ ಸಹೋದರತೆ ಇವತ್ತು ಬದುಕಬೇಕಾಗಿದೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾದಂತಹ ಅಗತ್ಯ ಇದೆ ಈ ಸಂದರ್ಭದಲ್ಲಿ ಹೆಚ್ಚು ಬರ್ತಾ ಇದ್ದೇವೆ ಪ್ರಚೋದನಕಾರಿ ಬಾಸರ ಮೇಲೆ ದೂರು ಕೊಟ್ಟಿದ್ದೇವೆ ಎಲ್ಲೂ ಕೇಸು ಆಗಲಿಲ್ಲ ಅದು ನಾವು ಕೊಡ್ಬೇಕಂತಿಲ್ಲ ಸೊಮೋಟೋ ಕೇಸ್ ಅಂತಂದು ಇದೆ ಕೊಡ್ಬೇಕು ಇವಾಗ ಆಂಟಿ ಯಾವುದು ಕಮ್ಯುನಲ್ ಆಂಟಿ ಅಂತ ಹೇಳಿ ಒಂದು ಮಾಡ್ತಾರೆ ಅಂತ ಹೇಳಿ ಹೋಗ್ರಲ್ಲ ಎಲ್ಲಿದೆ ಆ್ಯಂಟಿಗ ಯಾರಿ ಆ್ಯಂಟಿಗಾ ಮುಸ್ಲಿಮರಿಗೆ ಮಾತ್ರ ಆ್ಯಂಟಿ ಕಂಪ್ನಿಂಗ್ ಈ ಗೃಹ ಸಚಿವರಿಗೆ ಏನು ಗೊತ್ತಿಲ್ಲ ಏನಾಗ್ತದೆ ಅಂತಿಲ್ಲ ವೈಫಲ್ಯ ಗುಪ್ತಾಚಾರ ಗೊತ್ತಾಗ ಗುಪ್ತಾಚಾರಕ್ಕೆ ಇಲ್ಲ ಇಲಾಖೆ ಇಲ್ಲ ಹೇಳಿ ಎಲ್ಲಾದರೂ ಒಂದು ಇದಾದ್ರೂ ಕೂಡ ಗುಪ್ತಾಚಾರ ಇಲಾಖೆ ಗೊತ್ತಾಗ್ತದೆ ಇವತ್ತು ಪ್ರಚೋದನಕಾರಿ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ನಾವು ಒಂದಕ್ಕೆ ಎರಡು ದೇಗಿ ಇದ್ದೇವೆ ನಾವು ಇಲ್ಲಿ ಯಾರು ಆ ಭರತ್ ಭರತ್ ಇಲ್ಲಿ ಬಂದು ಹೇಳ್ತಾ ಇದ್ದಾನೆ ಆ ಪೋಸ್ಟ್ ಮಾರ್ಟಮ್ ಮಾಡೋ ಮಾಡ್ಲಿಕ್ಕೂ ಕೂಡ ಆಗದ ಸ್ಥಿತಿಯಲ್ಲಿ ನಾವು ಕಡಿತೇವೆ ಅಂತ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದಾನೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ದಿದ್ದ ವ್ಯವಸ್ಥೆಯಲ್ಲಿ ಇದೆ ಇಲ್ಲಿ ಕಾನೂನು ಸುವ್ಯಾರದು ಯಾರು ಪೊಲೀಸ್ ಇಲಾಖೆಗೆ ಸಾಧ್ಯ ಇಲ್ಲದಾದ್ರೆ ಸರ್ಕಾರ ಸಾಧ್ಯ ಇಲ್ಲ ತೊಲಗ್ಲಿ ರಾಷ್ಟ್ರಪತಿ ಆಡಳಿತ ಆಗ್ಲಿ ನಾವು ಅದು ನೆಮ್ಮದಿಯಲ್ಲಿ ಇಲ್ಲಿ ಬರ್ತೇವೆ ಇಲ್ಲಿ ಶಿಕ್ಷಣ ಸಂಸ್ಥೆ ಇದೆ ಎಲ್ಲೋ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣಕ್ಕೆ ಬೇಕಾಗಿ ಬರ್ತಾ ಇದ್ದಾರೆ ಅವರ ಭವಿಷ್ಯವನ್ನು ರೂಪಿಸಬೇಕಾಗಿದೆ ಮುಂದಿನ ದಿನಗಳಲ್ಲಿ ಇಂಥ ಪರಿಸ್ಥಿತಿ ಆದ್ರೆ ಈ ಜಿಲ್ಲೆಗೆ ಯಾರು ಬರ್ತದೆ ಕಲೀಲಿಕ್ಕೆ ಬರುವುದಿಲ್ಲ ಉದ್ಯೋಗ ಇಲ್ಲೇ ಇಲ್ಲ ಇಲ್ಲಿ ಒಂದೇ ಒಂದು ಫ್ಯಾಕ್ಟರಿ ಬರ್ತಾ ಇಲ್ಲ ಒಂದೇ ಒಂದು ಕಾರ್ಖಾನೆ ಬರ್ತಾ ಇಲ್ಲ ನಿರಂತರ ಈಗ ಒಂದಕ್ಕೆ ಎರಡು ಎರಡಕ್ಕೆ ಎರಡು ಹೋದರೆ ಪರಿಸ್ಥಿತಿ ಏನಾಗಬಹುದು ಹೇಳಿ ಯಾರು ಹೊಣೆ ಒಂದು ತಿಂಗಳಲ್ಲಿ ಜಿಲ್ಲೆಯಲ್ಲಿ ಮೂರು ಕೊಲ್ಲ ಯಾವುದಕ್ಕೆ ಏನಾದರೂ ಯಾರಿಗಾದರೂ ಲಾಭ ಇದೆ ಇವತ್ತು ಸೆಕ್ಷನ್ ಆಗಿದ್ದಾರೆ ಇನ್ನು ವ್ಯಾಪಾರಸ್ಥರು ಒಂದು ತಿಂಗಳು ಪಾಪ ಅವರು ಬಾಡಿಗೆ ಕೊಡ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಸುಸೈಡ್ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸರ್ಕಾರಕ್ಕೆ ಇಷ್ಟಾದರೂ ಅವರ ಬಿಟ್ಟಿ ಭಾಗ್ಯ ಬೇಡ ನಮ್ಗೆ ಬಿಟ್ಟಿ ಭಾಗ್ಯ ಮುಸಲ್ಮಾನ ಕೊಡೋ ಬಿಟ್ಟಿ ಭಾಗ್ಯ ತಗೊಳ್ಳಿ ನಮಗೆ ಸೌಹಾರ್ದವಾಗಿ ಶಾಂತಿಯುತವಾಗಿ ನೆಮ್ಮದಿಯಿಂದ ಇಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಕಾಂಗ್ರೆಸ್ ಸರ್ಕಾರವನ್ನು ನಂಬಿಕೊಂಡು ಈ ಮುಸಲ್ಮಾನರು ಮತ ಹಾಕಿದ್ರಲ್ಲ ಇವತ್ತು ಯಾರಲ್ಲಿ ಗೇವಾಗಿದ್ದು ಸಿದ್ದರಾಮಯ್ಯ ಇದಕ್ಕೆ ಅವನೇ ಒಂದು ನಾವು ಏನೋ ಒಂದು ಈ ಮುಸಲ್ಮಾನರು ಇಲ್ಲ ಜಿಲ್ಲೆಯ ರಾಜ್ಯದ ಸಿದ್ದರಾಮಯ್ಯನ ಮೇಲೆ ಒಂದು ವಿಶ್ವಾಸವಿಟ್ಟು ಇವತ್ತು ಮತ ಹಾಕಿದ್ರು ನಾವು ನೆಮ್ಮದಿಯಾಗಿ ಬದುಕಬೇಕು ಬದುಕಬಹುದು ಎಂಬ ದೃಷ್ಟಿಯಲ್ಲಿ ಇವತ್ತು ಹಾಕಿದ್ರು ಆದ್ರೆ ಇಲ್ಲಿ ನೆಮ್ಮದಿಗೆ ಸಾಧ್ಯ ಸೌಹಾರ್ದಕ್ಕೆ ಇವತ್ತು ಧಕ್ಕೆ ಆಗಿದೆ ಈ ಈ ರೀತಿಯಾದ್ರೆ ಈ ಪರಿಸ್ಥಿತಿ ಏನಾಗಬಹುದು ಈ ಅಂತ ನಾವು ಇವತ್ತು ಎಲ್ಲ ನಾವು ಹಿಂದೂ ಸಹೋದರು ಮುಸ್ಲಿಂ ಸಹೋದರು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ ಇವತ್ತು ಶಾಸಕರು ಕೂಡ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವರನ್ನು ಕೂಡ ಅವರ ಮೇಲೆ ಆಶೆನ್ ತೆಗೆಲಿಕ್ಕೆ ಆಗ್ತಾರೆ ಒಬ್ಬ ಜವಾಬ್ದಾರಿ ಶಾಸಕ ಆದ ಮೇಲೆ ಎಲ್ಲರಿಗೂ ಶಾಸಕ ಅಂತ ಶಾಸಕ ಇವತ್ತು ಪ್ರಚೋದನಕ್ಕೆ ಭಾಷಣ ಮಾಡಿದಾಗ ಈ ಅವಿಯೋಗಿ ಯುವಕರು ಏನ್ ಮಾಡ್ಬೇಕು ಹೇಳಿ ಎರಡು ದಿನಕ್ಕೆ ಮುಂಚೆ ಇಲ್ಲಿ ಬತ್ಪಚಲ ಆಗಿದೆ ಬತ್ಪಜಲೋದಲ್ಲಿ ಶ್ರೀಕಾಂತ್ ಅಲ್ಲಿ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಎರಡು ದಿನ ಕಂಡು ಇವತ್ತು ಹತ್ಯೆ ಆಗಿದೆ ಈಗ ಯಾರನ್ನು ಬಂಧಿಸಬೇಕು ನಾನು ಒಂದೇ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ ಒಂದ ಈ ಜಿಲ್ಲೆಯಲ್ಲಿ ಸೌಹಾರ್ದ ಶಾಂತಿಯುತವಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಇಲ್ಲದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ರಾಷ್ಟ್ರಪತಿ ಆಡಳಿತ ಈ ರಾಜ್ಯದಲ್ಲಿ ಆಗಲಿ ಎಂದು ನಾವು ದಕ್ಷಿಣ ಕನ್ನಡ ಶ್ರೀಮಂತ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇವೆ ಪ್ರಚೋದನಕಾರಿ ಭಾಷಣ ಮಾಡಿದವರ ಮೇಲೆ ಯುಎಪಿ ಕೇಸ್ ಹಾಕಬೇಕು ಈ ಇವತ್ತು ಹತ್ಯೆಯಾದ ಕೇಸಲ್ಲೂ ಕೂಡ ಅವರನ್ನು ಸೇರಿಸಬೇಕು ಅವರು ಯಾವ ಸಂಘಟನೆಯಲ್ಲೂ ಕೂಡ ಇಲ್ಲ ಅವರ ಹೊಟ್ಟಮಾಡಿಗಾಗಿ ಪಿಕಪ್ ಅಲ್ಲಿ ಹೊರಗೆ ತುಂಬಿಸ್ಕೊಂಡು ಹೋಗ್ತಾ ಅಲ್ಲಿ ಅದನ್ನದ ಪರಿಸರದಲ್ಲಿ ಎಲ್ಲರೂ ಜೊತೆಗೆ ಅನ್ಯೋನ್ಯತೆಯಲ್ಲಿರುವ ವ್ಯಕ್ತಿ ಅದೇ ಮನೆಯವರಿಗೆ ಧರ್ಮಕ್ಕೆ ಹೊಯ್ಗೆ ಕೊಟ್ಟಂತ ವ್ಯಕ್ತಿ ಇವತ್ತು ಅದೇ ಮನೆಯವ್ರಗಡೆ ಹೊಯ್ಗೆ ತರಿಸಿ ಹತ್ಯೆ ಆಗ್ತದೆ ಅಂತ ಹೇಳಿದ್ರೆ ಇದು ಪೂರ್ವಭಾವಿಯಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಕೆಲವು ಹಿಂದುತ್ವವಾದಿಗಳು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಕೂಡ ನನ್ನ ನನ್ನ ಒಂದು ಲೆಕ್ಕ ಸಾಥ್ ಕೊಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ